ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಕೆ ಆರ್ ಪೇಟೆ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ನೂತನ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ ನೂತನ ಅಧ್ಯಕ್ಷ ಸುಜೇಂದ್ರಕುಮಾರ್ ಅವರ ತಂಡದಲ್ಲಿದ್ದ ಒಟ್ಟು ಇಪ್ಪತ್ತೊಂದು ಅಭ್ಯರ್ಥಿಗಳಲ್ಲಿ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಸ್ಥಾನ ಒಂದು ಹಾಗೂ ಗೆಲುವನ್ನು ಸಾಧಿಸಿದ ಹನ್ನೆರಡು ನಿರ್ದೇಶಕರುಗಳು ಹಾಗೂ ಜಿಲ್ಲಾ ಸಂಘಕ್ಕೆ ಆಯ್ಕೆಯಾದ ಮಹಿಳಾ ನಿರ್ದೇಶಕರನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು.
ಹಾ, ಈಗ ಈ ಕಡೆ ಈ ಕಡೆ.
ಆದ್ರೆ ಸಮಾಜದ ಕೆಲಸ ಮಾಡಬೇಕು ಅಂತ ಎದೆಗಾರಿಕೆಯಿಂದ ಬಂದು ಅಭ್ಯರ್ಥಿಯಾಗಿರಲ್ಲ, ನಿಮ್ಮ ಎದೆಗಾರಿಕೆ.
ಜಿಲ್ಲಾ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಂಥವ್ರು ದಯಮಾಡಿ ನೋಡಿ ಸರ್. ಚಂದ್ರು.
ಮಾಡ್ಬೇಕು ಅಂತ ನಾವೆಲ್ಲರೂ ಮನೆ ಕೆಲಸ ಅಂತ ಹೇಳ್ಕೊಳ್ಳೋದು ಬೇಡ. ದಯಮಾಡಿ ವೇದಿಕೆ ಮೇಲೆ ದಯಮಾಡಿ ಬನ್ನಿ. ಅಲ್ಲ ಸರ್, ಸಹ ನೀವು ಮುಖ ಅದೇ ದಯಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ. ರವಿ ಮಾಸ್ಟರ್ ರವಿ, ಗಂಗಾಧರ ಮೇಷ್ಟ್ರ ಮಗ ರವಿ ಅವನ ಹತ್ರ ಎಲ್ಲ. ಹೋಗಿ ಹೋಗಿ, ಜಗಳ ಜಗಳ ಹೋಗಿ ಜಗಳ ನಿನ್ನೆಲ್ಲ ಬನ್ನಿ. ಕರಡಿ ರಾಜಣ್ಣ ಐದು ಸತಿ ಹೇಳಿದೆ, ರಾಜಣ್ಣ ಕೈ ಹಿಡಿ ಮಹೇಶ್ ಕರ್ಕೊಂಡು
ಹೋಗೋಣ, ಹೋಗೋಣ, ಹೋಗಿ.
ನೋಡಿ ಈಗ ಹಂಗೆ ನೋಡಿ ಎಲ್ಲ ಈ ಕಡೆ ಕೈ ಅಣ್ಣ ಒಂದ್ ನಿಮಿಷ ಎಲ್ಲ ಕೈ.
ಅಣ್ಣ ಕೈ ತೆ-
ಎಲ್ಲ ಸನ್ಮಾನ ಮಾಡ್ಬಿಟ್ಟು ಅವ್ರು ಲಾಸ್ಟ್ ಆದವ್ರೆ ಅಂದ್ರೆ ಅವ್ರ ಆಶೀರ್ವಾದ ನಮ್ಗೆ ಯಾವಾಗ್ಲೂ ಇದೇ ರೀತಿ ಇರ್ಬೇಕು ಅಂತ ನಾವು ಕೇಳ್ಕೊತೀವಿ.
ಜೊತೆಗೆ ಮುಂದೆ ಹೇಗೆ ಹೋಗಬೇಕು ಅನ್ನುವಂಥ ಒಂದು ನಿರ್ಣಯದ ನೆನಪುಗಳನ್ನು ತಮ್ಮ ಮುಂದೆ ಇಡಬೇಕು ಅಂತ ಹೇಳಿ ನಾವು ಬಂದಿದ್ದೀವಿ. ನೀವು ಒಂದು ಹೆಜ್ಜೆ ಮುಂದೆ ಹೋಗಿ ವೀರಶೈವ ಧರ್ಮ ಸಮಾಜ ಹೇಗೆ ಹುಟ್ಟಿತು, ಹೇಗೆ ಆರಂಭ ಆಯಿತು, ವೀರಶೈವ ಸಮಾಜದಿಂದ ಆಗಬೇಕಾಗಿರುವಂಥ ಕೆಲಸ ಕಾರ್ಯಗಳೇನು, ವೀರಶೈವ ಸಮಾಜ ಶಿವಕುಮಾರ ಸ್ವಾಮೀಜಿಯವರ ಅಕ್ಷರ ದಾಸೋಹ, ಅನ್ನದಾಸೋಹ. ನಮ್ಮ ವೀರಶೈವ ಧರ್ಮದ ಪರಂಪರೆಯಲ್ಲಿ ಅನ್ನದಾಸೋಹದ ಕಾರ್ಯಕ್ರಮ ಸುಮಾರು ಸಾವಿರಾರು ವರ್ಷಗಳಿಂದಲೂ ನಡ್ಕೊಂಡ್ಬಂದಂಥ ಒಂದು ಸಮಾಜ ಇದು. ಅದ್ರ ಜೊತೆಗೆ ಅಕ್ಷರ ದಾಸೋಹನೂ ಸಹ ಏನು ಹಿಂದಿನಿಂದ ಮಠಮಾನ್ಯಗಳಲ್ಲಿ ನಡ್ಕೊಂಡ್ಬರ್ತಿತ್ತು, ಅದು ಶಿವಕುಮಾರ ಸ್ವಾಮೀಜಿಯವರ ಸಾಲಿನಲ್ಲಿ ಜಗದ್ವಿಖ್ಯಾತ ಆದಂಥ ಒಂದು ಸಂದರ್ಭನ ನೆನೆಸ್ಕೊಳ್ತಾ.
ನಾವು ಇವತ್ತು ಸಮಾಜದ ಮುಂದೆ ಚುನಾವಣೆಗಳನ್ನ ಮಾಡಿದ್ವಿ. ಸರಿಯೋ ತಪ್ಪು ಅನ್ನೋಕ್ಕಿಂತ ಸತ್ಯ ಮತ್ತು ಸುಳ್ಳು ನಿಮ್ಮ ಮುಂದೆ ಚುನಾವಣೆಗಳನ್ನ ಬರುತ್ತೆ. ಯಾವುದು ಗೆಲ್ತದೆ ಅದು ಸತ್ಯ, ಯಾವುದು ಸೋಲ್ತದೆ ಅದು ಸುಳ್ಳು. ಸತ್ಯ ಗೆದ್ದಿದೆ ಇವತ್ತು. ಈ ತಾಲೂಕಿನಲ್ಲಿ ಸುಳ್ಳು ಹೇಳಿದಂಥವ್ರಿಗೆ ಪಾಠ ಕಲಿಸುವಂಥ ನಡವಳಿಕೆಗಳನ್ನ ಮಾಡ್ತಾರೆ ಅನ್ನುವಂಥದ್ದು ಸಾಕಷ್ಟು ಸಾಕ್ಷೀಭೂತವಾಗಿ ನಿಮ್ಮ ಮುಂದೆ ಭಾಷಣ ಮತ್ತು ಸಂದರ್ಭದಲ್ಲಿ ಹೇಳಿರ್ತೀವಿ. ತಾಲೂಕು ಅಧ್ಯಕ್ಷ ಆಗಿ ಸುಜೇಂದ್ರ ಕುಮಾರ್ ಹಾಗೂ ಹದಿಮೂರು ಜನದ ತಂಡ ಗೆಲುವಾಗಿರ್ತದೆ. ಜಿಲ್ಲಾಧ್ಯಕ್ಷ ಆಕಾಂಕ್ಷಿಯಾಗಿದ್ದ ಮತ್ತು ಅಭ್ಯರ್ಥಿಯಾಗಿದ್ದ ಡಿ ಶಂಕರಣ್ಣವರು ತುಂಬ ಸಂಭಾವಿತರು. ಒಂದೇ ವರ್ಡಲ್ಲಿ ಹೇಳಬೇಕು ಅಂದರೆ ಇಂಥ ಒಬ್ಬ ಒಳ್ಳೆ ವ್ಯಕ್ತಿತ್ವ ಇರುವಂಥ ಅಧ್ಯಕ್ಷನ ಈ ಜಿಲ್ಲೆ ಕಳ್ಕೊತಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ನೋವಾಗಿರ್ತದೆ ಇವತ್ತಿನ ಸನ್ನಿವೇಶದಲ್ಲಿ. ತುಂಬ ಒಳ್ಳೆಯವರು, ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನುವಂಥ ತುಂಬ ಆಸೆಗಳನ್ನ ಇಟ್ಕೊಂಡು ಒಂದು ದಿನ ಅವ್ರ ಜೊತೆ ಒಂದೆರಡು ಗಂಟೆ ಸಮಾಲೋಚನೆ ಮಾಡಿದಾಗ ಅವರ ಭಾವನೆಗಳೇನು ಎಷ್ಟೊಂದಿತ್ತು ಅಂತಂತಂದರೆ ಹೇಳಲಿಕ್ಕೆ ಅಸಾಧ್ಯ. ಆದರೂ ಸಹ ಚುನಾವಣೆ ಮೇಲೆ ಗೆಲುವು ಸೋಲು ಇದ್ದಿದ್ದೇನೆ. ಅವರ ಗೆಲುವಿಗೆ ಈ ತಾಲೂಕಿನಲ್ಲೂ ಸಹ ಹಗಲಿರುಳು ಶ್ರಮಿಸಿ ಒಂದು ಹಂತದ ಮುಂಚೂಣಿಯ ಮತನ ಕೊಟ್ಟಿರುವಂಥದ್ದು ತಮ್ಮೆಲ್ಲರಿಗೂ ಸಹ ಅಭಿನಂದನೆ ಮತ್ತು ತಾವೆಲ್ಲರ ಸಹಕಾರದಿಂದ ಒಂದು ಹೆಜ್ಜೆ ಲೀಡನ್ನು ಕೊಟ್ಟಂಥದ್ದನ್ನು ನಾವು ಸ್ಮರಿಸ್ತೀವಿ. ಚುನಾವಣೆ ಮುಗಿದಿದೆ, ತಮ್ಮೆಲ್ಲರಿಗೂ ಒಂದು ಕಿವಿ ಮಾತು, ಗೆದ್ದಿದ್ದೀವಿ, ಸೋತಿದ್ದೀವಿ, ಸ್ವಾಂತನ ಹೇಳ್ಕೊಂಡು ಅವ್ರು ಮಾಡಲಿಲ್ಲ, ಚುನಾವಣೆ ಮಾಡಲಿಲ್ಲ, ಇವ್ರು ಮಾಡಿದ್ರು, ಅವ್ರ ಕಾಲು ಎಳೆದ್ರು, ಅಥವಾ ಇವನು ಯಾರೋ ಸಿಂಗಲ್ ಮಾಡಿಸ್ ಬಂದ, ಅವರಿಂದ ಸೋತೆ, ಇವರಿಂದ ಸೋತೆ ಅನ್ನೋದಕ್ಕಿಂತ ನನ್ನ ಹಣೆ ಬರ ಇಷ್ಟಿತ್ತು, ಇದಾಗಿದೆ. ಕಳೆದ ಬಾರಿ ಇಪ್ಪತ್ತೈದರಿಂದ ಮೂವತ್ತು ಓಟಲ್ಲಿ ಸೋತಿದ್ದೆ ನಾನು, ಈ ಬಾರಿ ನಿಲ್ಲಕ್ಕಾಗಲೇ ಇಲ್ಲ. ಅರ್ಥ ಆಯ್ತಲ್ಲ? ಯಾವ್ಯಾವಾಗ ಸಂದರ್ಭ ಏನೇನು ನಿರ್ಮಾಣ ಆಗ್ತದೆ ಅದು ತಿಳ್ಕೊಂಡು ಹೋಗ್ಬೇಕು. ಉದ್ದೇಶ ಒಂದೇ, ಸಮಾಜದ ಒಳಿತಿಗಾಗಿ ಎಲ್ಲರೂ ಕೆಲಸ ಮಾಡ್ತಾ ಇರಬೇಕು ಅನ್ನುವಂಥದ್ದು ವಾಸ್ತವಾಂಶ. ಆದ್ರಿಂದ ನಾನು ಈ ವೇದಿಕೆಯಲ್ಲಿ ವೇದಿಕೆಯಲ್ಲಿರೋ ಮುಖಂಡರುಗಳಿಗೆ ಮತ್ತೆ ದುಡಿದಂಥ ಏನು ಸ್ನೇಹಿತ ಸಮೂಹ ಇದೆ ನಿಮ್ಗೆ ಹೇಳೋದು, ಮಾತಾಡುವಂಥದ್ದನ್ನ ಸೋತಿರೋ ಗೆದ್ದಿರುವಂಥ ವಿಚಾರಗಳನ್ನ ಹೊರಗಡೆ ಮಾತಾಡೋದನ್ನ ನಿಲ್ಲಿಸಿ, ಇನ್ನು ಮುಂದೆ ಗೆದ್ದಿರುವಂಥ ತಾಲೂಕು ಅಧ್ಯಕ್ಷರು ಈ ತಾಲೂಕಿನಲ್ಲಿ ಏನು ಅಭಿವೃದ್ಧಿ ಅಂತ ಸಮಾಜಕ್ಕೆ ಕೊಡಬೇಕು, ಮೊದಲನೇ ಪ್ರಶ್ನೆ. ಎರಡನೇದು, ಶಂಕರಣ್ಣವರು ಜಿಲ್ಲೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗೆದ್ದು ಸೋತಿದ್ದಾರೆ, ಡೈರೆಕ್ಟರ್ಗಳು ಒಂಬತ್ತು ಜನ ಗೆದ್ದಿದ್ದಾರೆ. ಅವರು ಎಲ್ಲೋ ಒಂದ್ ಕಡೆ ಮಾತಾಡ್ತಾ ಹೇಳಿದ್ದಾರೆ, ಪ್ರತಿ ತಿಂಗಳಲ್ಲೂ ನಾನು ಎಲ್ಲ ತಾಲೂಕುಗಳಿಗೂ ಭೇಟಿ ಕೊಡ್ತೀನಿ, ಹಾಗಾಗಿ ಏನಾಗ್ತಾ ಇದೆ ಸಮಾಜ ಅನ್ನುವಂಥ ಆತ್ಮಾವಲೋಕನ ಮಾಡಬೇಕಾಗ್ತದೆ, ನೋಡ್ಬೇಕಾಗ್ತದೆ ಎಲ್ಲ ಹೇಳಿದ್ದಾರೆ ಬಹಳ ಚೆನ್ನಾಗಿ.
ಈ ಸುಂದರ ಸಂಜೆಯ ಏನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ನಾವು ಏನು ಗೆಲುವಾಗಿದೆ, ಆ ಗೆಲುವಿಗೆ ಯಾರು ಕಾರಣಭೂತರಾಗಿದ್ದಾರೆ, ಯಾರ ಸಹಕಾರ, ಇವತ್ತು ಎಲ್ಲರ ಒಂದು ಹೋರಾಟದ ಪ್ರತಿಫಲ ಇವತ್ತು ಸಿಕ್ಕಿದೆ. ಅದಕ್ಕೋಸ್ಕರ ಇವತ್ತು ಎಲ್ಲ ತಾಲೂಕಿನ ನಿರ್ದೇಶಕರು ಹಾಗೂ ಪರಾಜಿತವಾದ ಆದಂಥ ಅವರುಗಳು ಅಭ್ಯರ್ಥಿಗಳು ಹಾಗೂ ಎಲ್ಲ ಮಹಿಳೆಯರು ಹಾಗೂ ಎಲ್ಲ ಮುಖಂಡರನ್ನು ಸೇರಿಸಿ ಅವ್ರ ಜೊತೆ ನಾವು ಒಂದು ಮಾತುಕತೆಯನ್ನು ಆಡಬೇಕು, ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅನ್ನಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಕಾರ್ಯಕ್ರಮವನ್ನು ನಾವು ಆಚರಿಸಿದ್ದೇವೆ. ಇಷ್ಟೇ ವೀರಶೈವ ಬಂಧುಗಳೇ, ಇವತ್ತು ನಮ್ಮ ಮುಂದೆ ಅನೇಕ ಸವಾಲುಗಳಿವೆ. ಇಷ್ಟೇ ಇವತ್ತು ಏನು ಇವತ್ತು ನಮ್ಮ ಗೆಲುವಿಗೆ ಏನು ಜನ ಸ್ಪಂದಿಸಿದ್ದಾರೆ, ಏನು ನಮಗೆ ಗೆಲುವಿಗೆ ಆಶೀರ್ವಾದ ಮಾಡಿದ್ದಾರೆ, ಅದನ್ನು ನಾವು ಅವರು ಕೊಟ್ಟು ಏನು ನಾವು ಕೊಟ್ಟ ಭರವಸೆಗಳೇನು, ನಾವು ಏನು ಸಮಾಜಕ್ಕೆ ಸಂದೇಶವನ್ನು ಕೊಟ್ಟು ಹಳ್ಳಿ ಹಳ್ಳಿಗಳಲ್ಲಿ ಅದನ್ನು ನಾವು ಈಡೇರಿಸದೆ ಹೋದರೆ ಮುಂದಿನ ದಿವಸಗಳಲ್ಲಿ ಇವತ್ತು ಏನು ಇವತ್ತು ಸೋತಿ ಮನೆಗೆ ಹೋಗಿದ್ದಾರೆ, ಅದೇ ಸವಾಲು ಮುಂದೆ ನಮ್ಮ ಮುಂದೆ ಕಣ್ಣು ಮುಂದೆ ಬರ್ತದೆ. ಆದ್ರಿಂದ ನೂತನ ಏನು ನಿರ್ದೇಶಕರುಗಳು ಹಾಗೂ ಜಿಲ್ಲಾ ನಿರ್ದೇಶಕರುಗಳು ಏನು ನಾವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಹೋರಾಟ ಮಾಡಿದಂಥ ಎಲ್ಲ ನನ್ನ ಸಮಾಜದ ಬಂಧುಗಳು, ಇಷ್ಟೇ ನಮ್ಮ ಹೋರಾಟದ ಗುರಿನೇ ಏನಿದೆ, ನಾವು ಜನರಿಗೆ ಏನು ಮಾತು ಕೊಟ್ಟಿದ್ದೇವೆ ಆ ಮಾತನ್ನು ಉಳಿಸಿಕೊಳ್ಳಲಿ ನಾವು ಸಫಲರಾಗಬೇಕು. ಕಾರಣ ಇಷ್ಟೇ, ನಾವು ಇವತ್ತು ಏನು ಒಂದು ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಏನು ಸಿದ್ಧಲಿಂಗದೇವರು ಕೊಟ್ಟಂತ ಆಸ್ತಿ ಇವತ್ತು ಏನು ನಮ್ಮ ಕೈ ಬಿಟ್ಟು ಹೋಗಿದೆ, ಅದನ್ನು ನಾವು ಮತ್ತೆ ಉಳಿಸ್ಕೊಳ್ಳಿಕ್ಕೆ ಅಂತ ಜನಗಳಿಗೆ ಮಾತನ್ನು ಕೊಟ್ಟಿದ್ದು. ಆದ್ರಿಂದ ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಕೇವಲ ಒಂದು ವರ್ಷದಲ್ಲಿ ಜನರಿಗೆ ಹೊಸ ಸಂದೇಶವು ಹೋಗಬೇಕು. ಆವಾಗ ನಾವು ಗೆದ್ದಕ್ಕೆ ನಾವು ಈ ಸಮಾಜವನ್ನ ಹೋರಾಟ ಮಾಡಿ ಏನೊಬ್ಬ ಇವತ್ತು ಬ್ರಿಟಿಷ್ನರ ಕೈಲಿ ಬಿಡಿಸ್ಕೊಂಡಂತೆ, ಏನು ಬ್ರಿಟಿಷ್ನರ ಕೈಲಿ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಗೆ ಇವತ್ತು ನಮಗೆ ಆಗಿದೆ. ಆದ್ರಿಂದ ಇಂಥವನ್ನ ನಾವು ಏನು ಜನಗಳಿಗೆ ಮಾತನ್ನು ಕೊಟ್ಟಿದ್ದೋ ಆ ಮಾತನ್ನು ಉಳಿಸ್ಕೊಳ್ಳಲಿ. ಮುಂದಿನ ದಿವಸಗಳಲ್ಲಿ ಏನು ಇವತ್ತು ಸಮಾಜದ ಮುಂದೆ ನಾವು ಹಳ್ಳಿಗೆ ಹೋಗಿದ್ದೋ ಆ ಮುಖಂಡರುಗಳು ಈ ನೂತನ ನಿರ್ದೇಶಕರು ಹಾಗೂ ಅಧ್ಯಕ್ಷರ ಜೊತೆ ನಾವು ಕೈ ಜೋಡಿಸಿ ಏನು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಲಿ ನಾವು ಯಶಸ್ವಿ ಆಗ್ಬೇಕಂತ ಮಾತನ್ನು ಹೇಳ್ತೇವೆ. ಮತ್ತು ಈ ತಾಲೂಕಿನಲ್ಲಿ ನಾವು ಒಂದು ಮಾತನ್ನು ಹೇಳ್ಕೊಂಡ್ಬಂದು ಹಳ್ಳಿಗಳಲ್ಲಿ ಇವತ್ತು ಏನು ಯಡಿಯೂರಪ್ಪನವರ ಕುಟುಂಬದ ಅಭ್ಯರ್ಥಿ ಹಾಗೂ ನಾಯ ಅರವಿಂದ್ ಅವರ ನಾಯಕತ್ವ ಅಂತ ಯಾಕೆ ಇಷ್ಟೇ ಯಡಿಯೂರಪ್ಪನವರು ಕೊಟ್ಟಂತ ಮೂರು ಕೋಟಿ ಹಣವನ್ನ ಇವತ್ತು ನಾವು ಉಳಿಸ್ಕೊಳ್ಳೋಕೆ ಆಗ್ಲಿಲ್ಲ. ಆದ್ರಿಂದ ಮುಂದಿನ ದಿವಸ ಆ ಮೂರು ಕೋಟಿ ಹಣವನ್ನ ಹೇಗೆ ಉಳಿಸ್ಕೋಬೇಕು, ಹೇಗೆ ಮಾಡಬೇಕು, ಈ ತಾಲೂಕಿನಲ್ಲಿ ಶಾಸಕರುಗಳ ಜೊತೆ ಯಾವ ರೀತಿ ನಡ್ಕೋಬೇಕು ಹಾಗೂ ಜಿಲ್ಲಾ ಮಂತ್ರಿಗಳನ್ನ ಯಾವ ರೀತಿ ಮಾಡಬೇಕು, ಎಲ್ಲ ಮುಖಂಡರುಗಳು ನಾವು ಅದನ್ನು ಆಲೇ ನಾವು ಚರ್ಚೆ ಮಾಡಿ ಮುಂದಿನ ಹಾದಿಗಳು ಮುಳ್ಳಿನ ಹಾದಿಗಳಾಗಿವೆ. ಆದ್ರಿಂದ ಆ ಸವಾಲುಗಳನ್ನು ಸ್ವೀಕರಿಸಬೇಕಾದ್ರೆ ನಾವು ಏನು ಕಾರ್ಯಕ್ರಮಗಳನ್ನ ಏನು ಜನರ ಉದ್ದೇಶ ಏನಿತ್ತು, ಇವತ್ತು ನಾವು ಇಷ್ಟು ವರ್ಷಗಳಾದರೂ ಸಹ ಎಲ್ಲ ಸಮಾಜದವರು ಬೇಕಾದಷ್ಟು ನಿವೇಶನ ಇದೆ, ಅವರಿಗೆ ಅವ್ರದೇ ಆದ ಒಂದು ಸ್ವಂತ ಕಟ್ಟಡ ಇದೆ. ಇವತ್ತು ನಾವು ಏನು ಮಾಡಬೇಕು ಅಂತ ಹೊರಟಿದ್ದೋ, ಏನು ಇಷ್ಟು ವರ್ಷಗಳ ಕಾಲ ನಾವು ಆಸ್ತಿಯನ್ನು ಉಳಿಸ್ಕೊಂಡು ಈ ಸಮಾಜದಲ್ಲಿ ಕಟ್ಟಬೇಕು, ಏನು ಭವನವನ್ನು ಕಟ್ಟಬೇಕು, ವಿದ್ಯಾರ್ಥಿ ನಿಲಯವನ್ನು ಕಟ್ಟಬೇಕು ಅಂತ ಏನು ಯಡಿಯೂರಪ್ಪನ ಆಸೆ ಇತ್ತು, ಅವರ ಕನಸು ಭಂಗವಾಗಿದೆ. ಆ ಕನಸನ್ನು ಈಡೇರಿಸುವಂತ ಮುಂದಿನ ದಿವಸಗಳಲ್ಲಿ ನಮ್ಮ ಹೋರಾಟದ ಪ್ರತಿಫಲ ಜನರಿಗೆ ತಲುಪುವ ರೀತಿಯಲ್ಲಿ ನಾವು ಕೆಲಸ ಮಾಡೋಣ. ಆದ್ರಿಂದ ದಯಮಾಡಿ ನಾವಿಷ್ಟೇ ಹೇಳೋದು ನೂತನ ಶಾಸಕರುಗಳಿಗೆ ಹಾಗೂ ಎಲ್ಲ ನನ್ನ ಜಿಲ್ಲಾ ಮುಖಂಡರುಗಳಿಗೆ, ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಮುಂದಿನ ದಿವಸಗಳಲ್ಲಿ ಈ ಸವಾಲನ್ನು ಸ್ವೀಕರಿಸಬೇಕು. ನಮ್ಮ ಮಾತುಗಳು, ನಮ್ಮ ನಡೆ ನುಡಿಗಳು ಏನಿರುವೆ ಒಳ್ಳೆಯ ಹಾದಿಯಲ್ಲಿ ಹೋಗಬೇಕು. ನಾವು ಪತ್ರಿಕಾಗೋಷ್ಠಿಯಲ್ಲಿ ದಿನನಿತ್ಯ ಮಾತಾಡೋದು, ಪತ್ರಿಕಾಗೋಷ್ಠಿಯಲ್ಲಿ ಬೇರೆಯವ್ರನ್ನ ನಾವು ಹೀಯಾಳಿಸುವುದು ಬೇಡ. ಇಲ್ಲಿವರೆಗೆ ಕೆಟ್ಟ ವಾತಾವರಣ ಇತ್ತು, ಆದ್ರಿಂದ ನಾವು ಮುಂದಿನ ದಿವಸಗಳಲ್ಲಿ ಒಳ್ಳೆಯ ವಾತಾವರಣವಾಗಿ ನಮ್ಮ ಸಮಾಜದಲ್ಲಿ ಎಲ್ಲರೂ ಒಟ್ಟಾಗಿ ನಾವು ಸಾಮರಸ್ಯವನ್ನು ಬೆಳೆಸ್ಕೊಂಡು ಈ ದಿಟ್ಟಿನಲ್ಲಿ ಹೋಗಬೇಕು ಅನ್ನಕ್ಕಂಥ ಈ ಮಾತನ್ನು ಹೇಳ್ತಾ, ನಮಗೆ ಇವತ್ತು ಗೆಲುವಿಗೆ ಯಾರು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಈ ತಾಲೂಕಿನಲ್ಲಿ ಏನು ಸಮಸ್ತ ಜನ ಇವತ್ತು ಆಶೀರ್ವಾದ ಮಾಡಿದ್ದಾರೆ, ಅದನ್ನು ಇದೇ ರೀತಿ ಮುಂದುವರಿಸಿಕೊಂಡು ಮುಂದಿನ ಚುನಾವಣೆಯಲ್ಲಿ ಜನ ನಮಗೆ ಆಶೀರ್ವಾದ ಮಾಡೋ ನಿಟ್ಟಿನಲ್ಲಿ ಹೋಗಬೇಕು ಅನ್ನಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು.
ಮನ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ ಅನ್ನೋದಕ್ಕೆ ಕೆ ಆರ್ ಪೇಟೆ ಮತ್ತೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಂತ ಚುನಾವಣೆಯೇ ಸಾಕ್ಷಿ. ಅವತ್ತು ನೀವು ನೋಡಿರ್ಬೇಕು, ರಂಗಾ ಥಿಯೇಟರಿಂದ ಆ ಕಡೆ ಕೆರೆ ಕೋಡಿವರೆಗೂ ನಮ್ಮ ವೆಹಿಕಲ್ ನಿಂತಿತ್ತು, ನೂರಾರು ಕಾರ್ಗಳು, ಸಾವಿರಾರು ಬೈಕ್ಗಳು. ಇದನ್ನ ನೋಡಿದ್ರೆ ಏನು ವೀರಶೈವ ಲಿಂಗಾಯತ ಜನಾಂಗ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಆ ಶಕ್ತಿ ನಮ್ಮಲ್ಲಿ ಇದೆ ಅಂತ ನಮ್ಮ ಜನರನ್ನ ನಾವೇ ತಟ್ಕೋಬೇಕಾಗಿದೆ. ಇವತ್ತು ನಾವೆಲ್ಲ ಮೂಲೆ ಗುಂಪಾಗಿದ್ವೇನೋ ಅಂತ ಅನ್ಸ್ಕೊಂಡಿದ್ದೆ ನಾವು ಒಂದ್ಸಾರಿ. ನಮ್ಗೆಲ್ರಿಗೂ ಸಾಮರ್ಥ್ಯ ಇದೆ, ಎಲ್ರಿಗೂ ಶಕ್ತಿ ಇದೆ, ಎಲ್ರಿಗೂ ಧೈರ್ಯ ಇದೆ, ಅದಕ್ಕೊಂದು ಸೂತ್ರಧಾರ ಬೇಕಾಗಿತ್ತೇನೋ ಅಂತ ಅನಿಸ್ತಿತ್ತು. ಈಗ ನಿಮ್ಮೆಲ್ಲರ ಆಶೀರ್ವಾದದಿಂದ, ಹಿರಿಯರ ಮಾರ್ಗದರ್ಶನದಿಂದ ಸುಜೇಂದ್ರ ಕುಮಾರ್ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾನು ಅನ್ಕೊಂಡಿರೋ ಹಂಗೆ ಸುಜೇಂದ್ರ ಕುಮಾರ್ಗೆ ಸ್ವಲ್ಪ ರಾಜಕೀಯದ ಅನುಭವ ಕಡಿಮೆ, ಘಟಾನುಘಟಿಗಳಿದ್ದಾರೆ ವೇದಿಕೆಯಲ್ಲಿ ರಾಜಕೀಯದ ಅನುಭವ ಅಂತ ಕೊಡುವಂಥದ್ದು. ಅವರೆಲ್ಲರ ಮಾರ್ಗದರ್ಶನ ತಗೊಂಡು, ನನ್ನ ಉದ್ದೇಶ ಇಷ್ಟೇ, ನಾನು ಹೆಚ್ಚಿಗೆ ಹೊತ್ತು ಮಾತಾಡಲ್ಲ. ತೋಟಪ್ಪನ ಅಧ್ಯಕ್ಷರಾಗಿದ್ದರು, ಈರಪ್ಪರ ಅಧ್ಯಕ್ಷರಾಗಿದ್ದರು, ಅದಕ್ಕಿಂತ ವಿರೂಪಾಕ್ಷಪ್ಪರ ಅಧ್ಯಕ್ಷ ಆಗಿದ್ರು, ಅದಕ್ಕಿಂತ ಹಿಂದೆ ನಮ್ಮ ಜೈ ಭಾರತ್ ಅವರು ಅಧ್ಯಕ್ಷರಾಗಿದ್ದರು. ನಾನು ನಾನು ಕಂಡಂತ ಇಪ್ಪತ್ತು ವರ್ಷ, ನಾನು ಈ ರಾಜಕೀಯಕ್ಕೆ ಬಂದು ಇಪ್ಪತ್ತು ವರ್ಷ, ನನಗೆ ಅಪಾಯಿಂಟ್ ಆಗಿದೆ ಎರಡ್ ಸಾವಿರದ ಐದರಲ್ಲಿ, ಇದು ಹತ್ತೊಂಬತ್ತನೇ ವರ್ಷ. ಇವರೆಲ್ಲರೂ ಅಧ್ಯಕ್ಷರಾಗಿ ಕೆ ಆರ್ ಪೇಟೆ ತಾಲೂಕಿನ ಆಡಳಿತ ಮಾಡಿದ್ದಾರೆ. ಅವತ್ತೇ ನಮ್ಗೆ ಸಮಸ್ಯೆ ಇತ್ತು, ಒಂದು ಸೈಟ್ದು ಇಪ್ಪತ್ತು ಗುಂಟೆ ಸೈಟ್ದು. ನಾನು ಅಂತರಂಗವನ್ನು ಕೆದಕಿ ಮಾತಾಡಲ್ಲ, ನೀವ್ ಏನ್ ಮಾಡ್ತೀರೋ ಗೊತ್ತಿಲ್ಲ, ನಿಮ್ಗೆಲ್ಲ ಅನುಭವ ಇದೆ, ನಿಮ್ಗೆಲ್ಲ ಶಕ್ತಿ ಇದೆ, ಒಳಗೆ ನಡೀತಾ ಇದೆ ಹೊರಗೆ ನಡೀತಾ ಇದೆ ಗೊತ್ತಿದೆ. ನಮ್ಮನೆ ಸುತ್ತಲೇ ಕೆಲವು ಗಿಡಗಳು ಗಿಡಗಳು ಬಿಟ್ಬಿಟ್ಟೆ, ಮುಳ್ಗಿಡ, ಅವನ್ನ ಕಿತ್ತಾಕ್ಬೇಕು ಫಸ್ಟ್. ಆ ಸೈಟ್ ನಮ್ಗೆ ಸಿಗಬೇಕು ಅಂತಂದ್ರೆ ಅದನ್ನ ಫಸ್ಟ್ ಮಾಡ್ಬೇಕು. ಲಕ್ಷಾಂತರ ದುಡ್ಡು ಸಿಗುತ್ತೆ. ಲಿಂಗಾಯತ ಯಾರು ಬಡವರಿಲ್ಲ. ನಾವು ಅನ್ಕೊಂಡಿರೋ ತಪ್ಪು. ಯಡಿಯೂರಪ್ಪ ಮೂರು ಕೋಟಿ ತಂದಿದ್ದಾರೆ, ಕೊಟ್ಟಿದ್ದಾರೆ. ನಾವು ಲಿಂಗಾಯತರೆಲ್ಲ ಸೇರಿ ಐದು ಕೋಟಿ ಸಂಪಾದನೆ ಮಾಡ್ಬೋದು, ಕಲೆಕ್ಟ್ ಮಾಡ್ಬೋದು ದುಡ್ಡು ಕೊಟ್ರೆ. ಹೋದ್ರೆ ಹಳ್ಳಿಗಳಿಗೆ ದುಡ್ಡು ಬೇಕಾದ್ರೆ ಸಿಗುತ್ತೆ. ನಾವು ದುಡ್ಡು ಕೊಡ್ತೀವಿ ಒಂದೊಂದು ಸಾವಿರ ಅಂತಂದ್ರೆ ನಮಗೆ ತಾಕತ್ತಿಲ್ಲ ಮಾಡಕದ್ನ. ಆತ್ಮೀಯ ಶರಣರಲ್ಲಿ ಯಾವ ಬೇಸರ ಮಾಡ್ಕೋಬೇಡಿ, ನನಗೆ ಹಿಂಗೆ ಮಾತಾಡಕ್ ಬರೋದು, ಅದೇನ್ ಮಾಡ್ತೀರೋ ಗೊತ್ತಿಲ್ಲ. ಈಗ ಐದು ವರ್ಷದಲ್ಲಿ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಅಧ್ಯಕ್ಷರಿಗೆ ಆಯ್ಕೆ ಮಾಡಿದ್ದಾರೆ ನಮ್ಮ ಶರಣ ಬಂಧುಗಳು. ಇನ್ನೂ ಒಂದು ತಿಳ್ಕೊಂಡಿರ್ಬೇಕು, ಅವತ್ತು ಕ್ಯಾನ್ವಾಸ್ ವೋಟಿಂಗ್ ನಡಿಬೇಕಾದ್ರೆ ನಮ್ಮ ಪಕ್ಕ ಎಷ್ಟು ಜನ ಇದ್ರು, ನಮ್ಮ ಎದುರಾಳಿಗಳಿಗೂ ಅಷ್ಟೇ ಜನ ಇದ್ರು. ಅದನ್ನ ಒಂದು ಸ್ವಲ್ಪ ಮನಸ್ಸಲ್ಲಿ ಇಟ್ಕೋಬೇಕು, ಅವರೆಲ್ಲರನ್ನು ವಿಶ್ವಾಸಕ್ಕೆ ತಗೋಬೇಕು. ಇನ್ನು ಐದು ವರ್ಷದಲ್ಲಿ ನಾವು ನಾವು ಇಪ್ಪತ್ತು ವರ್ಷ ಅಂತಲೇ ಇದೀವಿ, ನಾವು ಬಸವನ ಕಟ್ತೀವಿ, ನಾವು ಬಸವನ ಕಟ್ತೀವಿ, ಮಡಿ ಎಂತದು ಹಾಸ್ಟೆಲ್ ಮಾಡ್ತೀವಿ, ಹುಡುಗರಿಗೆ ಹುಡುಗರು ಹಾಸ್ಟೆಲ್ ಮಾಡ್ತೀವಿ, ಮಾತಾಡ್ತೀವಿ, ಬರೀ ಮೈಕಲ್ ಮಾತಾಡೋದಾಗಿದೆ ನಮ್ದು. ನಾವು ಆದಷ್ಟು ಸಪೋರ್ಟ್ ಮಾಡ್ತೀವಿ, ಲಕ್ಷಗಟ್ಟಲೆ ದುಡ್ಡು ಕೊಡ್ತೀನಿ ನಾನುವೇ. ಆದಷ್ಟು ಯಾರು ಒಬ್ರು ಲೀಡರ್ಶಿಪ್ ತಗೋಬೇಕು, ಹಿರಿಯರು ತಗೋಬೇಕಂತ ಅವ್ರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತೀವಿ. ಬರೀ ಪುಕ್ಸಟ್ಟೆ ಮಾತಾಡ್ಕೊಂಡು ತಿಂಡಿ ತಿನ್ಕೊಂಡು ಹೋಗೋಕ್ಕೆಲ್ಲ ನಾವು ಬಂದಿರೋದು. ಏನಾದ್ರು ಸಾಧನೆ ಮಾಡ್ಲೇಬೇಕು. ಆ ಎದೆ ಕೊಟ್ಟು ಆ ನಾವೇಕೆಂದ್ರೆ ನಾವು ಲಿಂಗಾಯತರು ಅನ್ಕೊಂಡ್ರೆ, ಲಿಂಗಾಯತರು ಅಂದ್ರೆ ಚೂರು ದಿರ್ರು ವೀರಭದ್ರನ ಅವತಾರ ಅಂತ ಬರೀ ಎಲ್ಲ ಜಗಳದಲ್ಲಿ ತೊಡೆ ತಟ್ಕೊಂಡು ನಿಂತ್ಕೊಳ್ಳೋದಲ್ಲ. ಇನ್ನು ಐದು ವರ್ಷದಲ್ಲಿ ನಾವು ಸೈಟ್ನ ಅದೇನ್ ಮಾಡ್ತೀರೋ, ಅದು ಯಾರು ಕೋರ್ಟ್ ಹಾಕಿದಾರೋ ಅವರೆಲ್ಲರೂ ಕನ್ವಿನ್ಸ್ ಮಾಡೋಣ, ಮಾತಾಡೋಣ. ಒಂದಕ್ಕೊಂದು ಒಂದಕ್ಕೊಂದು ಬೆಳ್ಕೊಂಡು ಹೋಗಿದೆ, ಅವರೆಲ್ಲರೂ ಕನ್ವಿನ್ಸ್ ಮಾಡಿ ಅವ್ರಿಗೆ ಏನ್ ಕೊಡ್ಬೇಕು ಕೊಟ್ಬಿಟ್ಟು ಸೈಟ್ ಅಂತೂ ನಮ್ಮಂತೆ ಮಾಡ್ಕೋಬೇಕು. ಅದೇನಾದ್ರು ಆಗ್ಲಿ, ಯಾರನ್ನ ಕಾಲ್ ಕಟ್ಟೋದಾಗ್ಲಿ ಅಂತ. ಇವನು ಯಡಿಯೂರಪ್ಪ ಇದ್ದಾರೆ, ವಿಜೇಂದ್ರ ಇದ್ದಾರೆ, ಕಾಂಗ್ರೆಸ್ ಅಲ್ಲೂ ಲಿಂಗಾಯತ ನಾಯಕರು ಇದ್ದಾರೆ, ಜೆ ಡಿ ಎಸ್ ಅಲ್ಲೂ ಲಿಂಗಾಯತ ನಾಯಕರು ಇದ್ದಾರೆ. ಅವರೆಲ್ಲರೂ ನಾವು ಪಕ್ಷಾತೀತವಾಗಿ ಕೆಲಸ ಮಾಡಿ ಆ ಸೈಟ್ ನಾವು ತಗೊಳ್ಳೇಬೇಕು. ತಗೊಂಡು ಅಲ್ಲಿ ಬಸವಭವನ ಕಟ್ಟಲೇಬೇಕು. ದುಡ್ಡಿಗೆ ಯಾರು ಹೆದರ್ಕೋಬೇಕಾಗಿಲ್ಲ.
ಬೇಕಾದಷ್ಟು ದುಡ್ಡು ಹರಿದು ಬಂದ್ಬಿಡುತ್ತೆ. ಅದೇ ದೊಡ್ಡ ಸಾಮರ್ಥ್ಯ ಬೇಸು ಬಿಗಿಯಾಗಿ ಒಂದು ಅವತ್ತೇ ಹೇಳಿದ್ರು ಜಯಸ ಸ್ವಾಮೀಜಿಯವರು, ಒಂದು ಬೇಸ್ ಹಾಕ್ರಿ ಅದಕ್ಕೆ, ಗುದ್ಲಿ ಪೂಜೆ ಮಾಡಿದ್ರಲ್ಲ ಬೇಸ್ ಕಟ್ಬಿಡ್ರಿ ಅಂತ ಅಂದ್ರು. ನಾನು ಹೋಗಿದ್ದೆ ಯಡಿಯೂರಪ್ಪನ ಹತ್ರ ಒಂದ್ಸರಿ, ಐವತ್ತು ಲಕ್ಷ ಕೊಡ್ತೀನಿ ಬೇಸ್ ಹಾಕ್ರಿ ನೋಡೋಣ, ಬಾಕಿ ನಾನು ಕೊಡ್ತೀನಿ ಅಂದ್ರು. ನಮ್ಗೆ ಅದನ್ನ ಬಳಸ್ಕೊಳಕ್ಕೆ ಮಾರ್ಗನೂ ಗೊತ್ತಾಗಿಲ್ಲ, ಶಕ್ತಿನೂ ಸಿಗ್ಲಿಲ್ಲ. ನಮ್ಮಲ್ಲೇ ನಾವು.
ಸುಜೇಂದ್ರ ಕುಮಾರ್ ನಿಮ್ಮ ಮನೆಯ ಮಗ, ನಿಮ್ಮ ಮನೆಯ ಮಗನನ್ನ ಯಾವ ರೀತಿ ನೋಡ್ಕೋತೀರೋ ಆ ರೀತಿ ನೋಡಿಕೊಂಡು ಅದನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳಿ ನಾವು ಕರೆ ಕೊಡ್ತಾ ಇದ್ದೋ. ಇವತ್ತು ಸಂತೋಷ ಪಡ್ತಾ ಇದ್ದೀವಿ, ನಾವು ಸಂತೋಷ ಪಡ್ತಾ ಇದ್ದೀವಿ. ಸುಜೇಂದ್ರ ಕುಮಾರು ನನಗೇ ಪರಿಚಯ ಇರಲಿಲ್ಲ, ಇದು ಸತ್ಯ ಹೇಳ್ತಾ ಇರೋದು. ನಾವು ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ದಿವಸ ಮಾತ್ರ ನನಗೆ ನಿಜವಾಗಿ ಪರಿಚಯ. ಆ ಪರಿಚಯ ನಾನು ಹೇಳ್ಕೊಂಡ್ರೆ ನನಗೆ ಏನೋ ಮೊದಲು ಪರಿಚಯ ಇರಲಿಲ್ಲ ನನಗೆ ಸುಜೇಂದ್ರ ಕುಮಾರ್. ಹಾಗೇನೆ ಸುಜೇಂದ್ರ ಕುಮಾರ್ ಸಂಬಂಧ ಇದೆ, ಬಂಧುತ್ವ ಇದೆ, ಬೇಕಾದಷ್ಟು ಎಲ್ಲರ ಒಂದು ಸಂಬಂಧದ ಒಂದು ಪರಿಚಯ ಸುಜೇಂದ್ರ ಕುಮಾರ್ಗಿದೆ. ಆದರೆ ಸುಜೇಂದ್ರ ಕುಮಾರ್ ಯಾರು ಅನ್ನೋದು ನಮ್ಮ ತಾಲೂಕಿನಲ್ಲಿ ಅಷ್ಟಾಗಿ ಗೊತ್ತೇ ಇರಲಿಲ್ಲ. ಅಂತಹ ಒಬ್ಬ ವ್ಯಕ್ತಿನ ನಾವು ಗೆಲ್ಲಿಸಿರೋದು, ನೀವೆಲ್ಲ ಸಹಕಾರ ಕೊಟ್ಟಿರೋದು, ನೀವೆಲ್ಲ ಗೆಲ್ಲಿಸಿರುವುದು ನಿಜಕ್ಕೂ ಹೆಮ್ಮೆ ಪಡುವಂಥ ವಿಚಾರ, ನಿಜಕ್ಕೂ ಹೆಮ್ಮೆ ಪಡುವಂಥ ವಿಚಾರ ಇದು. ಯಾರೂ ಪರಿಚಯ ಇಲ್ಲದೆ ಇರುವಂತಹ ವ್ಯಕ್ತಿನ ಕಣಕ್ಕಿಳಿಸಿ ಗೆಲ್ಲಿಸಿರುವಂತ ಗೆಲ್ಲಿಸಿದಿರಲ್ಲ, ಇದು ಎಷ್ಟು ದೊಡ್ಡತನ, ಎಷ್ಟು ಸಂತೋಷ ಪಡುವಂಥ ವಿಚಾರ. ಆ ಒಂದು ಸಂತೋಷಕ್ಕೆ ಎಡೆನೇ ಇಲ್ಲ. ಆ ಒಂದು ಅಭ್ಯರ್ಥಿಗೆ ಇವತ್ತು ಅಭಿನಂದನಾ ಸಮ ನಾವು ಸಲ್ಲಿಸುವಂತ ಅವಕಾಶನ ನಮಗೆ ದೊರಕಿಸ್ಕೊಟ್ಟಿದ್ದೀರಿ. ಬಹಳ ಸಂತೋಷದಿಂದ ಇವತ್ತು ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಮುಂದೆ ಬೇಕಾದಷ್ಟು ಕಾರ್ಯಕ್ರಮಗಳಿದ್ದಾವೆ. ಆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ನಮ್ಮೆಲ್ಲರ ಜೊತೆ ಏನು ನಮ್ಮ ಸುಬ್ರಹ್ಮಣ್ಯವರು ಹೇಳಿದ್ರು, ಚಂದ್ರಾಜ ಚಂದ್ರಾಜ್ ಅವರು ಹೇಳಿದ್ರು, ಆ ಒಂದು ಎಲ್ಲ ಕಾರ್ಯಕ್ರಮ ನಿಮ್ಮ ಮನದಾಳದಲ್ಲಿ ಉಳಿದಿದೆ. ನಾವೆಲ್ಲ ಸಹಕಾರಿಗಳಾಗಬೇಕು. ಆ ಸಹಕಾರಿಗಾಗಿ ಏನು ಜನಗಳ ಜನ ಜೊತೆ ಬೆರೆತು ಮುಂದೆ ನಮ್ಮ ಸಮಾಜ ಹಿನ್ನಡೆ ಆಗದ ರೀತಿ, ನಮ್ಮ ಸಮಾಜ ಇನ್ನು ಎಲೆಕ್ಷನ್ ಯಾವುದೇ ಕಾರಣಕ್ಕೂ ಬೇಡ. ನಾನು ಈಗ ಎಲ್ಲ ಗೆದ್ದಿರುವಂತಹ ನಮ್ಮ ಒಂದು ಟೀಮ್ನವರು, ಬೇರೆ ಟೀಮ್ನವರು, ಅವರೆಲ್ಲರಿಗೂ ಸಹ ನಾನು ಕೈ ಮುಗಿದು ಕೇಳ್ಕೊತೇನೆ, ದಯಮಾಡಿ ಎಲ್ಲರೂ ಕೈ ಜೋಡಿಸಿ. ನಿಮಗೂ ಸಹ ನಮ್ಮ ಒಂದು ಏನು ತಂಡದಲ್ಲಿ ನಿಮಗೂ ಸಹ ಒಂದು ಅವಕಾಶಗಳನ್ನ ಕೊಡುವಂತಹ ಒಂದು ತೀರ್ಮಾನನ ನಮ್ಮ ಸುಧಣ್ಣವರು, ನಮ್ಮ ವೀರಪ್ಪನವರು, ಪರಮೇಶ್ವರನವರು ಎಲ್ಲ ಒಂದು ನೀವು ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಅವ್ರಿಗೂ ಸಹ ನಮ್ಗೇನಾದ್ರೂ ಒಂದು ಅವ್ರಿಗೂ ಸಹ ಒಂದು ಅವಕಾಶ ಮಾಡಿಕೊಟ್ಟು ಈ ಒಂದು ಯಾವುದೇ ತರಹದ ಭಿನ್ನಾಭಿಪ್ರಾಯಕ್ಕೆ ಎಡೆಯಿಂದಲೇ ಈ ಒಂದು ಸಮಾಜ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು. ಬೇರೆಯವರು ಹೇಳ್ತಾರೆ ನಿಮ್ಮ ಸಮಾಜ ಸಂಸ್ಕೃತಿ ಹೊಂದಿದಂತಹ ಸಮಾಜ ಸಮಾಜ ಸಂಸ್ಕಾರ ಇದೆ, ನೀವು ಈ ಭಿನ್ನಾಭಿಪ್ರಾಯ ಬರೋದಕ್ಕೆ ಅವಕಾಶ ಕೊಡಬೇಡಿ. ನಮ್ಮ ರೇವಣ್ಣ ಅವರು ಕೂಡ ಹೇಳಿದ್ರು ಈಗ ಮಾತಾಡ್ತಾ, ನೋಡಿ ಏನಾದರೂ ಮಾಡಿ ಅವ್ರನ್ನ ಒಂದು ಮಾಡಿ ದೊಡ್ಡಪ್ಪನವರೇ, ಎಲ್ಲ ಸರಿಯಾಗಿದೆ ನಿಮ್ಮ ಮಾತು ಹೇಳ್ತಾರೆ ಅಂತ. ನಾವು ಖಂಡಿತ ಒಪ್ಕೋತೇವೆ. ಎಮ್ ಎಲ್ ಎ ಅವರು ಕೂಡ ನಮ್ಮ ಜೊತೆಲಿ ಅದನ್ನೇ ಮಾತಾಡಿದ್ದಾರೆ, ನೀವೇನಾದರೂ ಮಾಡಿ ಸರ್, ನೀವು ಎಮ್ ಎ ನಮ್ಮ ಸಮಾಜನ ಒಂದು ಕೂಡಿಸ್ಕೊಂಡು ಹೋಗಿ ನಮ್ಗೆ ಬಹಳ ಸಂತೋಷ ಆಗ್ತದೆ ಅಂತ ಅಂತ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಆ ದಿಶೆಯಲ್ಲಿ ಎಲ್ಲ ಬೇರೆ ಸಮಾಜದವರು ಕೂಡ ಲೀಡರ್ಸ್ಗಳು ಕೂಡ ಪದೇ ಪದೇ ಅದನ್ನೇ ಮಾತು ಹೇಳ್ತಾ ಇದ್ದಾರೆ. ನಿಮ್ಮ ಸಂಸ್ಕಾರ ಸಂಸ್ಕಾರ ಇದೆ, ಮುಂದುವರೆದ ಜನಾಂಗ ನೀವು, ನಿಮ್ಮ ಬಗ್ಗೆ ಸ್ವಾಮಿ ಬುದ್ಧಿ ಗುರುಗಳೇ ಸಾರ್ ಅಂತ ಮಾತಾಡಿಸ್ತಾರೆ ನಮ್ಮ ಸಮಾಜನ. ಅದನ್ನ ನಾವು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಕೀಳಾಗಿ ನಾವು ನಡ್ಕೋಬಾರ್ದು. ಬಹಳ ಸಂಸ್ಕ ಸಂಸ್ಕೃ ಸಂಸ್ಕಾರ ಭರಿತರಾಗಿ ನಾವು ಮುಂದುವರಿಯೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ. ಎಲ್ಲರೂ ಕೂಡ ನಾವು ಏನು ಚಂದ್ರರಾಜ್ ಸರ್ ಹೇಳಿದಂಗೆ ಎಲ್ಲರೂ ಒಂದೊಂದು ಪಾರ್ಟಿನಲ್ಲಿ ಗುರುತಿಸ್ಕೊಂಡಿರ್ಬೋದು. ಆ ಗುರುತಿಸ್ಕೊಂಡಿದ್ರು ಕೂಡ ಸಮಾಜದ ಕೆಲಸ ಅಂತ ಬಂದಾಗ ಎಲ್ಲರೂ ಕೈ ಜೋಡಿಸಿ, ಇವತ್ತೇನು ಸುಜೇಂದ್ರ ಕುಮಾರ್ ಗೆಲ್ಲೋದಕ್ಕೆ ನೀವೆಲ್ಲರೂ ಕೈ ಜೋಡಿಸಿದಿರೋ ಅದೇ ರೀತಿ ಸಮಾಜದ ಕೆಲಸಕ್ಕೆ ಮಂತ್ರಿಗಳಾಗಿರ್ಬೋದು.
ನಾವು ಒಂದು ಸಭೆಯನ್ನ, ಸಮಾರಂಭವನ್ನ ಏರ್ಪಡಿಸಿದ್ದೀವಿ. ಅದರ ಉದ್ದೇಶ ನಿಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಇವತ್ತು ನಾವು ಒಂದು ಅಭಿನಂದನಾ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಅಭಿನಂದನೆ ಅಂತ ಅಂದಾಗ ನಾವಿಲ್ಲಿ ಅಭಿನಂದನಾ ಜೊತೆಗೆ ಆತ್ಮಾವಲೋಕನ ಅಂತಾನೂ ಇದೆ. ಏನಕ್ಕೋಸ್ಕರ ನಾವು ಅಭಿನಂದನಾ ಕಾರ್ಯಕ್ರಮವನ್ನು ಅನ್ಕೊಂಡಿದ್ದೀವಿ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಇವತ್ತು ನಿಮ್ಮಗಳ ಆಶೀರ್ವಾದದಿಂದ ನಮ್ಮ ವೀರಶೈವ ಮಹಾ ವೀರಶೈವ ಮಹಾಸಭಾದ ಏನು ವೀರಶೈವ ಲಿಂಗಾಯತರುಗಳು ಏನಿದ್ದೀರಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಪ್ರತ್ಯಕ್ಷ ಮತ್ತೆ ಪರೋಕ್ಷವಾದಂತಹ ಇನ್ನೂ ಕೆಲವು ಮತ ಬಾಂಧವರು ಇಲ್ಲಿ ಬಂದಿಲ್ಲ, ನಮ್ಮ ವೀರಶೈವ ಬಂಧುಗಳು ಬಂದಿಲ್ಲ, ಅವರ ಆಶೀರ್ವಾದದಿಂದ ನನ್ನನ್ನ ಇವತ್ತು ಅಧ್ಯಕ್ಷ ಸ್ಪರ್ಧಿಯಾಗಿ ಗೆಲ್ಲಿಸಿ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದೀರಾ. ಹಾಗೆ ನನ್ನ ಇಪ್ಪತ್ತು ಜನ ನಿರ್ದೇಶಕರುಗಳಲ್ಲಿ ನಾಲ್ಕು ಜನ ಮಹಿಳಾ ಅಭ್ಯರ್ಥಿಗಳನ್ನು ಸಹ ನೀವು ಗೆಲುವನ್ನ ತಂದುಕೊಟ್ಟಿದ್ದೀರಾ. ಹಾಗೆ ಪುರುಷ ಅಭ್ಯರ್ಥಿಗಳನ್ನು ಸಹ ಗೆಲುವು ತಂದುಕೊಟ್ಟಿದ್ದೀರಾ. ಆದ್ರೆ ಹಾಗೆ ಮಹಿಳಾ ಅಭ್ಯರ್ಥಿಗಳು, ಪುರುಷ ಅಭ್ಯರ್ಥಿಗಳಲ್ಲಿ ಕೆಲವು ಅಭ್ಯರ್ಥಿಗಳು ಪರಾಜಿತಗೊಂಡಿದ್ದಾರೆ. ಅದು ನಮ್ಮ ಮನಸ್ಸಿಗೆ ನೋವನ್ನ ತಂದಿದೆ. ಆದರೂ ಸಹ ಇವತ್ತಿನ ಸೋಲು ನಮ್ಮ ಮುಂದಿನ ಗೆಲುವಿಗೆ ಮೆಟ್ಟಿಲು ಅಂತ ಹೇಳ್ತಾ ನಾನು ಈ ಒಂದು ಸಮಾರಂಭದಲ್ಲಿ ನಿಮ್ಮೆಲ್ಲರಿಗೂ ಸಹ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ನಡೆ ಯಾವತ್ತು ನಮ್ಮ ಸಮಾಜದ ಉದ್ಧಾರದ ಕಡೆ ಅಂತ ಹೇಳ್ತಾ ನಾವು ನಿಮ್ಮೆಲ್ಲರಲ್ಲೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾವುದೇ ಗೊಂದಲಗಳಿಗೆ ಅವಕಾಶ ಕೊಡದೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಬೇಕು. ಯಾವಾಗಲೂ ನೀವು ನನ್ನ ಜೊತೆ ಸಹಕರಿಸಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಾನು ಬೆಳಿಗ್ಗೆ ನಿಮಗೊಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರೋ ಒಬ್ಬ ಹಿರಿಯ ಮುಖಂಡರಿಗೆ ಒಂದು ಕಾಲ್ ಮಾಡಿ ನಮ್ಮ ಸಮಾರಂಭಕ್ಕೆ ಬನ್ನಿ ಅಂತ ಕರೆದೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.